ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನಾಂಕದಂದು ಭಾರತದಾದ್ಯಂತ ಗಣೇಶ ಚತುರ್ಥಿಯನ್ನ ಬಹಳ ವೈಭವದಿಂದ ಆಚರಿಸಲಾಗುತ್ತೆ. ಪುರಾಣದ ಪ್ರಕಾರ ಈ ದಿನಾಂಕದಂದು ಗಣೇಶನ ಜನನವಾಯಿತು. ಈ ದಿನ ಭಕ್ತರು ಇಡೀ ಮನೆಯನ್ನ ಅಲಂಕಾರ ಮಾಡಿ ಗಣೇಶನ ವಿಗ್ರಹವನ್ನ ಸ್ಥಾಪಿಸುತ್ತಾರೆ. ನೀವು ಕೂಡ ಮನೆಯಲ್ಲಿ ಗಣೇಶನನ್ನ ಕೂಡಿಸಿ ಪೂಜಿಸುತ್ತಿದ್ರೆ ವಾಸ್ತುವಿನ ಕೆಲವು ವಿಶೇಷ ನಿಯಮಗಳನ್ನ ತಪ್ಪದೆ ಅನುಸರಿಸಿ. ಆದ್ದರಿಂದ ತುಂಬಾ ಶುಭ ಫಲಿತಾಂಶಗಳನ್ನ ನೀವು ಪಡೆಯುತ್ತೀರಿ. ಈ ಶುಭ ದಿನ ಮನೆಗೆ ಕೆಲ ವಸ್ತುಗಳನ್ನ ತರುವುದರಿಂದ ಮನೆಯಲ್ಲಿ ಸಂತೋಷದ ದಿನಗಳು ಆರಂಭವಾಗಲಿವೆ. ಜೊತೆಗೆ ಅದೃಷ್ಟ ಲಕ್ಷ್ಮಿ ಮನೆಗೆ ಆಗಮಿಸಲಿದ್ದಾಳೆ. ಹಾಗಾದ್ರೆ ಗಣೇಶ ಚತುರ್ಥಿಯಂದು ಮನೆಯನ್ನ ಅಲಂಕರಿಸುವಾಗ ಯಾವ ಪರಿಣಾಮಕಾರಿ ವಸ್ತುಗಳನ್ನ ಮನೆಗೆ ತಂದ್ರೆ ಶುಭವಾಗುತ್ತದೆ ಎಂದು ಈಗ ತಿಳಿಯೋಣ. ಈ ದಿನದಂದು ಗಣೇಶನನ್ನ ಹೇಗೆ ಪೂಜಿಸಬೇಕು, ದೀಪದ ಕೆಳಗೆ ಯಾವ ವಿಶೇಷ ವಸ್ತು ಇಟ್ಟರೆ ವರ್ಷ ಪೂರ್ತಿ ನವಗ್ರಹಗಳ ಅನುಗ್ರಹ ಲಭಿಸುತ್ತೆ, ಗಣೇಶ ಚತುರ್ಥಿಯ ವ್ರತ ಕಥೆಯೇನು, ಈ ದಿನ ಗಣೇಶನನ್ನ ಪೂಜೆ ಮಾಡೋದ್ರಿಂದ ಯಾವೆಲ್ಲ ಶುಭ ಫಲಗಳು ಲಭಿಸುತ್ತೆ, ಯಾವೆಲ್ಲ ಕಷ್ಟಗಳು ಕಳೆಯುತ್ತದೆಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಆಗಸ್ಟ್ ಇಪ್ಪತ್ತೇಳರಂದು ಗಣೇಶ ಚತುರ್ಥಿಯನ್ನ ಆಚರಿಸಲಾಗುವುದು. ಇದಕ್ಕೆ ಬೇಕಾದ ತಯಾರಿಗಳನ್ನ ಮನೆ, ಶಾಲೆ ಹಾಗೂ ಕಚೇರಿಗಳಲ್ಲಿ ಈಗಾಗಲೇ ಮಾಡಿಕೊಳ್ಳಲಾಗ್ತಿದೆ. ಈ ದಿನ ಕೆಲ ವಸ್ತುಗಳನ್ನ ಮನೆಗೆ ತಂದು ಗಣೇಶನ ಪಕ್ಕ ಇಟ್ಟು ಪೂಜೆ ಸಲ್ಲಿಸಿದ್ದಾದ್ರೆ ಯಾವುದೇ ಹಣಕಾಸಿನ ಸಮಸ್ಯೆಗಳು ಹತ್ತಿರ ಬರುವುದಿಲ್ಲ. ಜೊತೆಗೆ ಎಲ್ಲ ಸಂಕಷ್ಟಗಳು ದೂರವಾಗಲಿದೆ. ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹಾಗಾದ್ರೆ ವಿಶೇಷವಾದ ಆ ವಸ್ತುಗಳು ಯಾವುವು? ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಈ ದಿನದಂದು ಗಣೇಶನನ್ನ ಪೂಜಿಸೋದ್ರಿಂದ ಕೇಳಿದ ಎಂಥದ್ದೇ ಕಷ್ಟಕರವಾದ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತದೆ. ವರ್ಷ ಪೂರ್ತಿ ಗಣೇಶನ ಅನುಗ್ರಹ ಲಭಿಸಿ ಸರ್ವ ಕಾರ್ಯಜಯ ಉಂಟಾಗುತ್ತದೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ಸ್ವಗೃಹ ಯೋಗ ಯಾವುದೇ ಕೋರಿಕೆಗಳಿದ್ದರೂ ಈ ದಿನದಂದು ಗಣೇಶನನ್ನ ಈ ವಿಧವಾಗಿ ಪೂಜಿಸಿಕೊಳ್ಬೇಕು. ಈ ದಿನ ಮರೆಯದೆ ಹಸಿರು ಬಣ್ಣದಲ್ಲಿರುವ ಗಣೇಶನ ವಿಗ್ರಹ ಅಥವಾ ಮಣ್ಣಿನ ಗಣೇಶನ ವಿಗ್ರಹ ಅಥವಾ ಫೋಟೋ ಇಟ್ಟು ಗಣೇಶನ ಪೂಜೆ ಮಾಡಿಕೊಳ್ಬೇಕು. ಹಸಿರು ಗಣೇಶ ಸಿಗಲಿಲ್ಲ ಅನ್ನೋದಾದ್ರೆ ಮನೆಯಲ್ಲಿರುವ ಯಾವುದೇ ಗಣೇಶನ ಫೋಟೋ ಅಥವಾ ವಿಗ್ರಹ ಇಟ್ಟು ಕೂಡ ಪೂಜೆ ಮಾಡಿಕೊಳ್ಳಬಹುದು. ಸಂಜೆಯ ಸಮಯದಲ್ಲಿ ಗಣೇಶನ ಪೂಜೆ ಮಾಡುವಾಗ ಮರೆಯದೆ ಗರಿಕೆಯ ಜೊತೆಗೆ ಎಕ್ಕದ ಹೂವಿನ ಮಾಲೆಯನ್ನ ಗಣೇಶನಿಗೆ ಅರ್ಪಿಸಿ ಬೇಡಿಕೊಳ್ಬೇಕು. ಇದರಿಂದ ಸರ್ವ ಸಮಸ್ಯೆಗಳು ಕಳೆಯುತ್ತದೆ, ವಿಘ್ನಗಳು ದೂರವಾಗುತ್ತದೆ. ಈ ದಿನ ಗಣೇಶನ ಮುಂದೆ ದೀಪಾರಾಧನೆ ಮಾಡುವಾಗ ಒಂದು ದೊಡ್ಡ ತಟ್ಟೆಯ ಮೇಲೆ ವೀಳ್ಯದೆಲೆಗಳನ್ನು ಇಟ್ಟು ಅದರ ಮೇಲೆ ನವಧಾನ್ಯಗಳನ್ನು ಹಾಕಿ ನವಧಾನ್ಯಗಳ ಮೇಲೆ ದೀಪವನ್ನಿಟ್ಟು ದೀಪಾರಾಧನೆ ಮಾಡಬೇಕು. ದೀಪಕ್ಕೆ ಹಳದಿ ಬಣ್ಣದ ಅಥವಾ ಅರಿಶಿನ ಹಚ್ಚಿದಂಥ ಬತ್ತಿಗಳನ್ನು ಬಳಸಿ ದೀಪವನ್ನು ಬೆಳಗಿಸಬೇಕು.
ಮರುದಿನ ಆ ನವಧಾನ್ಯಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಧಾನ್ಯಗಳು ಮೆತ್ತಗಾದ ಮೇಲೆ ಗೋಮಾತೆಗೆ ತಿನ್ನಿಸಬೇಕು. ಇದರಿಂದ ವರ್ಷ ಪೂರ್ತಿ ಗಣೇಶನ ಕೃಪೆ, ನವಗ್ರಹಗಳ ಬಲ ಪ್ರಾಪ್ತಿಯಾಗುತ್ತೆ. ಸರ್ವ ಕಾರ್ಯದಲ್ಲೂ ಯಶಸ್ಸು ಲಭಿಸಿ ಅಖಂಡ ಏಳಿಗೆಯನ್ನ ನೀವು ಬಹಳ ಸುಲಭವಾಗಿ ಕಾಣಬಹುದು. ವಿದ್ಯೆ, ಉದ್ಯೋಗ, ವ್ಯಾಪಾರ ರಂಗದಲ್ಲಿ ಈ ದಿನದಿಂದ ಅದ್ಭುತವಾದ ಬದಲಾವಣೆಗಳನ್ನು ನೀವು ನೋಡಬಹುದು. ಸರಿಯಾಗಿ ಮಕ್ಕಳು ಓದ್ತಿಲ್ಲ, ಮನೆಗೆ ಯಜಮಾನನಿಗೆ ಉದ್ಯೋಗ ರಂಗದಲ್ಲಿ ಏಳಿಗೆ ಆಗ್ತಿಲ್ಲ, ವ್ಯಾಪಾರ ರಂಗದಲ್ಲಿ ಹಣ ಬರ್ತಿಲ್ಲ, ಯಶಸ್ಸಿಲ್ಲ ಅನ್ನೋದಾದ್ರೆ ಈ ವಿಧವಾಗಿ ಗಣೇಶನ ಪೂಜೆ ಮಾಡಿ ನೋಡಿ, ಆದಷ್ಟು ಸುಧಾರಣೆಯನ್ನ ನೀವು ಕಾಣ್ತೀರಿ. ಹಾಗಾದ್ರೆ ವಿಶೇಷವಾದ ಆ ವಸ್ತುಗಳು ಯಾವುವು? ಲಕ್ಷ್ಮೀ ಗಣಪತಿ. ಲಕ್ಷ್ಮಿ ಸಕಲ ಸಂಕಷ್ಟಗಳಿಂದ ಪಾರು ಮಾಡುವ ದೇವತೆ, ಜೊತೆಗೆ ಎಲ್ಲ ಸೌಕರ್ಯವನ್ನು ಕರುಣಿಸುವ ದೇವರು. ಈಕೆ ಸದಾ ಗಣೇಶನ ಜೊತೆಗೆ ಇರೋದ್ರಿಂದ ಗಣೇಶನ ಜೊತೆಗೆ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಮಂಗಳಕರ. ವಿಘ್ನಗಳೆಲ್ಲವೂ ದೂರವಾಗಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಯಾವುದೇ ಕೆಲಸ ಆರಂಭ ಮಾಡುವ ಮೊದಲು ಗಣಪತಿಗೆ ಪೂಜೆ ಸಲ್ಲಿಸಲಾಗುತ್ತೆ. ಗಣೇಶನನ್ನ ಪೂಜೆ ಮಾಡೋದ್ರಿಂದ ಯಾವುದೇ ಸಂಕಷ್ಟಗಳು ಬಾರದು ಎಂಬ ನಂಬಿಕೆ ಇದೆ. ಹೀಗಾಗಿ ಗಣೇಶ ಹಾಗೂ ತಾಯಿ ಲಕ್ಷ್ಮೀ ದೇವಿಗೂ ಪೂಜೆ ಸಲ್ಲಿಸಲಾಗುತ್ತೆ. ಲಕ್ಷ್ಮಿ ಅನುಗ್ರಹ ಇದ್ರೆ ಎಲ್ಲ ಕಾರ್ಯಗಳು ಸುಗಮವಾಗಿ ನಡೆಯುತ್ತವೆ. ಹೀಗಾಗಿ ವಾಸ್ತು ಪ್ರಕಾರ ಗಣೇಶ ಚತುರ್ಥಿಯ ದಿನ ಲಕ್ಷ್ಮೀ ದೇವಿಯೊಂದಿಗೆ ಗಣಪತಿಯನ್ನ ಇಟ್ಟು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಸ್ಫಟಿಕ. ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಸ್ಫಟಿಕವನ್ನ ಮನೆಗೆ ತಂದು ಪೂಜೆ ಮಾಡೋದ್ರಿಂದ ಸಾಕಷ್ಟು ಆರ್ಥಿಕ ಹಾಗೂ ಆರೋಗ್ಯ ಪ್ರಯೋಜನಗಳನ್ನು ನೀವು ಪಡೆಯುವಿರಿ. ಸ್ಫಟಿಕ ಅತ್ಯಂತ ಶಕ್ತಿಶಾಲಿ ವಸ್ತುವಾಗಿದ್ದು ಇದನ್ನ ಗಣೇಶನ ಮುಂದೆ ಇಟ್ಟು ಪೂಜೆ ಸಲ್ಲಿಸೋದ್ರಿಂದ ಸಕಾರಾತ್ಮಕ ಶಕ್ತಿ ಎಲ್ಲೆಡೆ ನೆಲೆಸುತ್ತದೆ. ಜೊತೆಗೆ ನಕಾರಾತ್ಮಕ ಶಕ್ತಿ ಮನೆಯಿಂದ ದೂರ ಉಳಿಯುವುದು. ಇದನ್ನ ಗಣೇಶ ದೇವನ ಮುಂದೆ ಇಡುವುದರಿಂದ ಗ್ರಹಗಳ ಬಲ ಹೆಚ್ಚುತ್ತದೆ ಹಾಗೂ ಆರೋಗ್ಯ ಕೂಡ ಸುಧಾರಿಸುತ್ತದೆ. ಅಲ್ಲದೆ ಸ್ಫಟಿಕವನ್ನ ಮನೆಗೆ ತರೋದ್ರಿಂದ ಮನಸ್ಸು ಶುದ್ಧವಾಗಿ ಬುದ್ಧಿಶಕ್ತಿ ಹೆಚ್ಚುತ್ತದೆ. ಕವಡೆ. ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಕವಡೆ. ಇದನ್ನ ಗಣೇಶ ಚತುರ್ಥಿ ಪೂಜೆಗೆ ಇಡುವುದು ವೃತ್ತಿ ಜೀವನದಲ್ಲಿ ಏಳಿಗೆ, ಸಂಪತ್ತು ವೃತ್ತಿಗೆ ಸಹಾಯ ಮಾಡಲಿದೆ. ಕೆಲಸದಲ್ಲಿ ಕಿರಿಕಿರಿ, ಮಾನಸಿಕ ಒತ್ತಡ ಹೆಚ್ಚಾಗಿದ್ರೆ ಕವಡೆಯನ್ನ ಬಳಸುವುದು ತುಂಬಾ ಶುಭಕರ. ಮನೆಯಲ್ಲಿ ಗಣೇಶನ ಮೂರ್ತಿಯನ್ನ ಇಟ್ಟು ಪೂಜೆ ಸಲ್ಲಿಸುತ್ತಿದ್ರೆ ಕವಡೆಯನ್ನ ಮನೆಗೆ ತರುವುದನ್ನ ಮರೆಯಬೇಡಿ. ವಾಸ್ತು ಪ್ರಕಾರ ಈ ವಸ್ತು ಮನೆಗೆ ತಂದು ಪೂಜಿಸುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುವುದು. ಕಮಲದ ಬೀಜ. ಕಮಲವನ್ನ ಲಕ್ಷ್ಮೀದೇವಿಯ ಅತ್ಯಂತ ಪ್ರೀತಿಯ ವಸ್ತು ಎಂದು ಪರಿಗಣಿಸಲಾಗುತ್ತದೆ. ಇವುಗಳನ್ನ ಹವನದಲ್ಲಿ ಅರ್ಪಿಸಲಾಗುತ್ತದೆ. ಇದು ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುವುದರಿಂದ ಧಾರ್ಮಿಕ ವಿಧಿಗಳಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಬಳಸಲಾಗುವುದು. ಹೀಗಾಗಿ ಗಣೇಶ ಚತುರ್ಥಿಯಂದು ಮನೆಗೆ ಕಮಲದ ಬೀಜಗಳನ್ನು ತರುವುದು ವಾಸ್ತು ಪ್ರಕಾರ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಗಣೇಶ ಪೂಜೆಯ ವೇಳೆ ಪೂರ್ವ ದಿಕ್ಕಿನಲ್ಲಿ ಹಾಗೂ ಮೂರ್ತಿಯ ಬಲಭಾಗದಲ್ಲಿಟ್ಟು ಪೂಜಿಸುವುದು ಶುಭಕರವಾಗಿದೆ. ಇನ್ನು ಈ ದಿನದ ವಿಶೇಷ ವ್ರತ ಕಥೆ ಏನು ಅಂತ ತಿಳಿಯುವ ಮುನ್ನ ಗಣೇಶ ಚತುರ್ಥಿಯ ಪೂರ್ವ ಕಥೆಯನ್ನ ಮೊದಲು ತಿಳಿದುಕೊಳ್ಬೇಕು. ಮಹಾಭಾರತ ಯುದ್ಧ ಮುಗಿದ ನಂತರ ವೇದವ್ಯಾಸರು ತಮ್ಮ ಅಗಾಧ ತಪಸ್ಸಿನ ಶಕ್ತಿಯ ಫಲದಿಂದ ಮೊಮ್ಮಕ್ಕಳ ಕಾಲಾನಂತರವೂ ಆರೋಗ್ಯವಂತರಾಗಿ ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುತ್ತಿದ್ದರು. ಆ ಸಮಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮದೇವ ಮಹಾಭಾರತ ಯುದ್ಧದ ಕುರಿತು ಕೃತಿ ರಚಿಸಲು ಬಯಸಿದರು. ಈ ಶ್ರೇಷ್ಠ ಕೃತಿ ಬರೆಯಲು ಆ ಮಹಾಯುದ್ಧದ ಪ್ರತ್ಯಕ್ಷದರ್ಶಿ ಮತ್ತು ಅಲ್ಲಿ ಬರುವ ಪಾತ್ರವನ್ನ ಹತ್ತಿರದಿಂದ ನೋಡಿರುವ ವೇದವ್ಯಾಸರಿಗಿಂತ ಶಕ್ತ ವ್ಯಕ್ತಿ ಇನ್ನೊಬ್ಬರಿಲ್ಲ ಎಂದು ಅರಿತ ಅವರು ವೇದವ್ಯಾಸರ ಎದುರು ಪ್ರತ್ಯಕ್ಷರಾಗಿ ಕೃತಿ ರಚಿಸಲು ಹೇಳಿದರು. ಅದಕ್ಕೊಪ್ಪಿದ ವ್ಯಾಸರು ತನ್ನ ಸಹಾಯಕ್ಕೆ ಲಿಪಿಕಾರನ ಅಗತ್ಯವಿದೆ ಎಂದು ಹೇಳಿದರು. ಅದಕ್ಕೆ ಬ್ರಹ್ಮದೇವ ಈ ಕೆಲಸಕ್ಕೆ ಪ್ರಥಮ ಪೂಜಿತ ಗಣಪತಿಯೇ ಯೋಗ್ಯನೆಂದು ತಿಳಿಸಿದರು. ಆಗ ವ್ಯಾಸರು ತಮ್ಮ ಕೃತಿ ರಚನೆಯ ಕೆಲಸಕ್ಕೆ ನೆರವಾಗುವಂತೆ ಗಣಪತಿಯನ್ನ ಕೋರಿ ಮತ್ತೆ ತಪಸ್ಸಿಗೆ ಕುಳಿತರು. ಈ ತಪಸ್ಸಿಗೆ ಪ್ರಸನ್ನನಾದ ಗಣಪತಿ ವ್ಯಾಸರೆದುರು ಸಾಕ್ಷಾತ್ಕಾರಗೊಂಡು ತಪಸ್ಸಿನ ಕಾರಣ ಕೇಳಿದನು. ಆಗ ವ್ಯಾಸರು ಬ್ರಹ್ಮದೇವರಿಗೆ ನಿವೇದನೆಗೊಳಗಾದ ಕಾರ್ಯವನ್ನ ತಿಳಿಸಿ ಅದಕ್ಕೆ ಸಹಾಯ ಮಾಡುವಂತೆ ಕೋರಿದ್ದರು. ಇಂತಹ ಅದ್ಭುತ ಕೃತಿ ರಚಿಸುವ ಶಕ್ತಿ ವೇದವ್ಯಾಸರಿಗಿದೆ ಎಂದು ಗಣಪತಿಗೆ ತಿಳಿದಿದ್ದರೂ ಅವರನ್ನ ಪರೀಕ್ಷಿಸುವ ಸಲುವಾಗಿ ಆತ ಒಂದು ಷರತ್ತು ವಿಧಿಸಿ ವೇದವ್ಯಾಸರು ಯಾವುದೇ ಕಾರಣಕ್ಕೂ ಕತೆ ಹೇಳುವುದನ್ನ ಮಧ್ಯದಲ್ಲಿ ನಿಲ್ಲಿಸಬಾರದು. ಹಾಗೇನಾದರೂ ಮಾಡಿದರೆ ನಾನು ಆ ಕ್ಷಣವೇ ಬರೆಯುವುದನ್ನ ನಿಲ್ಲಿಸಿ ಮರಳುತ್ತೇನೆ ಮತ್ತು ನಾನು ಯಾವುದೇ ಕಾರಣಕ್ಕೂ ಬರೆಯುವುದನ್ನು ನಿಲ್ಲಿಸುವುದಿಲ್ಲವೆಂದು ಹೇಳಿದನು. ವ್ಯಾಸರಿಗೆ ತಮ್ಮ ಶಕ್ತಿಯ ಅರಿವಿದ್ದರೂ ಗಣಪತಿಯ ವೇಗಕ್ಕೆ ಕತೆ ಹೇಳಲು ಸಾಧ್ಯವಾ ಎಂಬ ಸಂಶಯ ಮೂಡಿ ಅದಕ್ಕೊಂದು ಉಪಾಯ ಹೂಡುತ್ತಾರೆ. ಅದರಂತೆ ಅವರು ಗಣಪತಿಗೆ ನಾನು ಹೇಳುವ ಕಥೆಯನ್ನು ಅರ್ಥ ಮಾಡಿಕೊಳ್ಳದೆ ನೀನು ಬರೆಯುವಂತಿಲ್ಲ ಎಂದಾಗ ಆತ ಅದಕ್ಕೆ ಒಪ್ಪಿದನು. ಅದರಂತೆ ಒಂದು ಶುಭ ಮುಹೂರ್ತದಲ್ಲಿ ಮಹಾಭಾರತದ ಕೃತಿ ರಚಿಸಲು ಕುಳಿತ ಲಿಪಿಕಾರ ಗಣಪತಿಗೆ ವಂದಿಸಿ ವ್ಯಾಸರು ಕತೆ ಹೇಳಲು ಶುರು ಮಾಡಿದರು. ಅವರು ಹೇಳಿದ್ದನ್ನೆಲ್ಲ ಶ್ರದ್ಧೆಯಿಂದ ಕೇಳಿಸಿಕೊಂಡು ಗಣಪತಿ ಬರೆಯತೊಡಗಿದನು. ವ್ಯಾಸರು ತಮ್ಮ ಉಪಾಯದಂತೆ ತಮಗೆ ಕ್ಷಣಿಕ ವಿಶ್ರಾಂತಿ ಬೇಕೆನಿಸಿದಾಗ ಕ್ಲಿಷ್ಟಕರವಾಗಿರುವ ಮತ್ತೊಂದು ಯೋಚನೆಗೆ ಒರೆ ಹಚ್ಚುವಂಥ ವಾಕ್ಯಗಳನ್ನು ಹೇಳಿ ಅದನ್ನು ಗಣಪತಿ ಅರ್ಥೈಸಿಕೊಳ್ಳಲು ತೆಗೆದುಕೊಳ್ಳುವ ಸಮಯದಲ್ಲಿ ವಿಶ್ರಾಂತಿ ಪಡೆದು ಮತ್ತೆ ಕತೆ ಹೇಳುವುದನ್ನು ಮುಂದುವರಿಸಿದರು. ಕೃತಿ ರಚಿಸುವ ಸಮಯದಲ್ಲೊಮ್ಮೆ ಗಣಪತಿಯ ಲೇಖನಿ ತುಂಡಾಗುತ್ತದೆ. ಆಗ ಬರವಣಿಗೆಯನ್ನ ನಿಲ್ಲಿಸುವುದಿಲ್ಲ ಎಂಬ ಮಾತಿನಂತೆ ನಡೆದುಕೊಳ್ಳುವ ಸಲುವಾಗಿ ಗಣಪತಿ ತನ್ನ ದಂತವನ್ನೇ ಮುರಿದು ಕೃತಿ ರಚನೆಯನ್ನ ಮುಂದುವರಿಸಿದನು. ಹೀಗೆ ವರ್ಷಗಟ್ಟಲೆ ವ್ಯಾಸರು ಕತೆ ಹೇಳುವುದು ಮತ್ತು ಗಣಪತಿ ಬರೆಯುವುದು ಮುಂದುವರೆದು ಶ್ರೇಷ್ಠ ಕೃತಿಯೊಂದು ರಚನೆಯಾಗುತ್ತದೆ. ಕಥೆಯೊಂದಿಗೆ ಗಣಪತಿ ವ್ರತ ಕತೆ ಕೇಳಿದ ಸರ್ವರಿಗೂ ವರ್ಷ ಪೂರ್ತಿ ಶುಭಗಳು ಉಂಟಾಗಲಿ ಎಂದು ಗಣೇಶನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಿದ್ದೀವಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಜೈ ಮಹಾಗಣೇಶ ಅಂತ ಬರೆದು ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.